Hi ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋದಲ್ಲಿ ಮಟನ್ ಗ್ರೀನ್ ಮಸಾಲ ಅಥವಾ ಮಟನ್ ಗ್ರೀನ್ ಸಾಂಬಾರ್ ಅನ್ಬೋದು, ಯಾವ ಥರ ಮಾಡೋದು ಸಿಂಪಲ್ ಆಗಿ ಅನ್ನೋದನ್ನ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಏನೆಲ್ಲ ನಾನ್ ವೆಜ್ ಜಾಸ್ತಿ ಮಾಡ್ತೀನಿ ಅಂದರೆ ನನಗೆ ನಮ್ಮ ಮನೇಲಿ ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲ ಜಾಸ್ತಿ ನಾನ್ ವೆಜ್ಜೇ. ಸೊ ಹಾಗಾಗಿ ಅಷ್ಟೇ. ವೆಜ್ ನನಗೆ ಅಷ್ಟೊಂದು ಮಾಡೋಕ್ಕೆ ಬರಲ್ಲ, ಕಮ್ಮಿ. ನಾನ್ ವೆಜ್ ಆದರೆ ಯಾವ ಅಡುಗೆ ಬೇಕಾದರೂ ಮಾಡ್ತೀನಿ. ಹಾಗೆ ಈಗ ಫಸ್ಟು ಈರುಳ್ಳಿ ಎಲ್ಲ ಸ್ವಲ್ಪ ಹೆಚ್ಚಿ ಇಟ್ಕೋತಾ ಇದ್ದೆ. ಈರುಳ್ಳಿನ ಒಂದೆರಡು ಮೂರು ಈರುಳ್ಳಿ ತೊಗೊಂಡಿದ್ದೀನಿ. ಈ ಥರ ಉದ್ದುದಕ್ಕೆ ಹೆಚ್ಚಿ ಇಟ್ಕೊತಾ ಇರೋದು. ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಕೊಂಡ್ರೆ ಚೆನ್ನಾಗಾಗುತ್ತೆ ಸಾಂಬಾರು ಅನ್ನೋ ಒಂದು ಕಾರಣಕ್ಕೆ. ಆ್ಯಂಡ್ ಸ್ವಲ್ಪ ಹೆಲ್ತ್ ಹುಷಾರಿಲ್ದಿರೋ ಕಾರಣ ಆ ವಿಡಿಯೋಸ್ಗಳನ್ನ ಕರೆಕ್ಟಾಗಿ ಹಾಕೋಕ್ಕಾಗ್ತಾ ಇಲ್ಲ ನಾನು. ಏನು ಹುಷಾರಿರ್ಲಿಲ್ಲ, ಏನಾಗ್ತಿದೆ ಏನೋ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ಮೊದಲನೇದಾಗಿ ಮಸಾಲೆಗಳನ್ನ ಹುರ್ಕೊಳ್ಳೋಕೆ ಏನೆಲ್ಲ ಬೇಕು ಅನ್ನೋದನ್ನ ಹೇಳ್ತೀನಿ. ಅರ್ಶಿನ ಉಪ್ಪು ಹಾಕಿ ಮಟನ್ನ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಹುರ್ಕೊಳ್ಳೋಕೆ ಚಕ್ಕೆ, ಲವಂಗ ಮತ್ತು ಕಸೂರಿ ಮೇಥಿ, ಆಮೇಲೆ ಮೆಣಸು ಮತ್ತು ಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಒಂದು ಮೂರು ತೊಗೊಂಡಿದ್ದೀನಿ, ಮೆಣಸು ಒಂದು ಸ್ವಲ್ಪ, ಆಮೇಲೆ ಧನಿಯಾ ಕಾಳು ಅದೊಂದು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಒಂದು ಒಂದೂವರೆ ಸ್ಪೂನಷ್ಟು. ಇನ್ನು ಒಂದು ನಾಲ್ಕರಿಂದ ಐದು ಗೋಡಂಬಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ ರಿಚ್ನೆಸ್ಗೋಸ್ಕರ. ಹಾಗೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕಡಲೆ ಇಷ್ಟನ್ನೇ ತೊಗೊಂಡಿರೋದು. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಹಾಕೋಬೋದು, ಖಾರ ಪುಡಿನ ಸಿ ಸ್ಕಿಪ್ ಮಾಡಿ. ಈಗ ಒಂದು ಈರುಳ್ಳಿ ಒಗ್ಗರಣೆಗೂ ಸಹ ತಗೊಂಡಿದ್ದೀನಿ. ಹಾಗೆ ಇಲ್ಲಿ ನಾನು ಇನ್ನೊಂದು ಕಡೆ ಇದು ಎಲ್ಲ ಹುರ್ಕೊಳ್ಳೋಕೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಜಾಸ್ತಿ ತಗೊಳ್ಳಿ. ಹಾಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಫ್ರೈ ಮಾಡೋಕ್ಕೆ ತುಂಬಾ ರುಚಿಯಾಗಿರುತ್ತೆ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ. ಹಾಗೆ ಒಂದು ನಾಲ್ಕೈದು ಸ್ಪೂನು ಕಾಯಿ ತುರಿ, ನೆಕ್ಸ್ಟು ಗರಂ ಮಸಾಲ, ಹಾಗೆ ಚಿಲ್ಲಿ ಪೌಡರು, ಆಮೇಲೆ ಸ್ವಲ್ಪ ಅರಿಶಿನ, ಇಷ್ಟೇ. ಒಂದು ಈರುಳ್ಳಿ ಒಗ್ಗರಣೆಗೆ ಇಷ್ಟೇ ನಾನು ತಗೊತಾ ಇರೋದು. ಇನ್ನು ಲಾಸ್ಟಿಗೆ ಉಪ್ಪು ಇಷ್ಟು ಬೇಕಾಗುತ್ತೆ, ಇನ್ನೇನು ಬೇಕಾಗಲ್ಲ. ಈಗ ಮಸಾಲೆನ ಹುರ್ಕೋಬೇಕಾಗುತ್ತೆ. ಇಷ್ಟೆಲ್ಲ ಐಟಮ್ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಹಾಕೋದ್ರೆ ಇದರಲ್ಲಿ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಪುದೀನ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಅದೇ ಗ್ರೀನ್ ಮಸಾಲ ಅದರಿಂದನೇ ಆಗೋದು. ನಿಮ್ಗೆ ಮೆಣಸಿನ್ಕಾಯಿ ಜಾಸ್ತಿ ಬೇಕು ಅಂದರೆ ಅದು ಸಹ ಯೂಸ್ ಮಾಡ್ಬೋದು, ಆದರೆ ಖಾರ ಪುಡಿನ ಆಮೇಲೆ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಒಂದು ಪ್ಯಾನ್ಗೆ ಇವಾಗ ಸ್ವಲ್ಪ ಎಣ್ಣೆ ಹಾಕೋಬಿಟ್ಟು ಹುರ್ಕೊಳ್ಳೋಣ. ಏನೇನು ಹೇಳೋದ್ನೆಲ್ಲ, ಚಕ್ಕೆ, ಲವಂಗ ಮತ್ತು ಧನಿಯಾ ಕಾಳು, ಮೆಣಸು ಇದನ್ನೆಲ್ಲ ಸ್ವಲ್ಪ ಹುರ್ಕೋತೀನಿ. ಫ್ಲೇಮ್ ಯಾವತ್ತೂ ಜೋರಾಗಿ ಇಟ್ಕೋಬೇಡಿ, ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ. ಯಾಕೆಂದರೆ ಸೀದೋಗ್ಬಿಟ್ರೆ ಬರೀ ಅದೇ ಸ್ಮೆಲ್ ಬರ್ತಾ ಇರುತ್ತೆ. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ.
ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಧನಿಯಾ ಕಾಳು ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ತಗೊಂಡಿದ್ದೀನಿ. ಇದಾದ್ಮೇಲೆ ಧನಿಯಾ ಪೌಡರ್ ಏನು ಹಾಕೋದು ಬೇಕಾಗಲ್ಲ, ಇದರಲ್ಲೇ ಹಾಕಿರ್ತೀವಲ್ಲ, ಸೊ ಹಾಗಾಗಿ. ಆಮೇಲೆ ಒಂದು ಮೂರು ಮೂರು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ ಅಷ್ಟೇ ನಾನಿಲ್ಲಿ. ಹಾಗೆ ಒಂದು ನಾಲ್ಕೈದು ಗೋಡಂಬಿ ಗೋಡಂಬಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕೋಬೋದು. ರಿಚ್ನೆಸ್ಗೋಸ್ಕರ ನಾನು ಹಾಕ್ಕೊಳ್ತೀನಿ, ಅಂದರೆ ತುಂಬ ರುಚಿ ಒಂಥರ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಗೋಡಂಬಿ ಹಾಕೋದ್ರಿಂದ. ನೆಕ್ಸ್ಟ್ ಇವಾಗ ಏನು ಈರುಳ್ಳಿ ಎಲ್ಲ ಉದ್ದುದಕ್ಕೆ ಹೆಚ್ಚಿರ್ತೀನಲ್ಲ ಅದನ್ನು ಸಹ ಹಾಕೊಳ್ತೀನಿ. ಇಲ್ಲಿ ಮೆಣಸಿನ್ಕಾಯಿನ ನೀವೇನು ಮಾಡಿ ಅಂದರೆ ಸ್ವಲ್ಪ ಸ್ಪೂನಲ್ಲಿ ಚುಚ್ಬಿಟ್ಟು ಹಾಕೊಳ್ಳಿ, ಇಲ್ಲಾಂದರೆ ಆಯಿಲಲ್ಲಿ ಹಾಕಿದಾಗ ಅದು ಸಿಡಿತಾ ಇರುತ್ತೆ ಚಟಪಟ ಅಂತ. ಸೊ ಹಾಗೆ ಈಗ ಈರುಳ್ಳಿನೂ ಸಹ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಇದಾದ್ಮೇಲೆ ಇದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆಗಳನ್ನ ಆಯಿಲಲ್ಲಿ ಹುರಿದು ಹಾಕೋದ್ರಿಂದ ತುಂಬ ರುಚಿ, ಯಾವುದೇ ಒಂದು ಮಾಂಸ ಅಂದರೆ ನಾನ್ ವೆಜ್ ಐಟಮ್ ಯಾವುದೇ ಮಾಡಿದ್ರು ತುಂಬ ರುಚಿ ಬರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪು ಏನಿದೆ ಅದನ್ನು ಸಹ ಹಾಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಬೇಕಂದ್ರೆ ಹಾಕೋಬೋದು. ಕರ್ಬೇವಿನ ಸೊಪ್ಪು ಆಮೇಲೆ ಜಾಸ್ತಿ ಸ್ಮೆಲ್ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಒಂದು ಹಾಕೊಂಡ್ರೆ ಒಂದು ಎರಡು ಏನಂತಾರೆ ಒಂದು ಎರಡು ಕಡ್ಡಿ ಅಷ್ಟು ಹಾಕೊಂಡು ಈಗ ಕೊತ್ತಂಬರಿ ಪುದೀನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಪುದೀನ ಅದೇ ಸ್ವಲ್ಪ ಜೀರ್ಣ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಏನೇ ಆದರೂ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ ಪುದೀನ. ಸೊ ಪುದೀನ ಕೊತ್ತಂಬರಿ ಕೊತ್ತಂಬರಿ ಸ್ವಲ್ಪ ಕಮ್ಮಿ ಆದರೂ ಪುದೀನ ಸ್ವಲ್ಪ ಜಾಸ್ತಿ ತಗೊಳ್ಳಿ, ಚೆನ್ನಾಗಾಗುತ್ತೆ ಸಾಂಬಾರು. ನೆಕ್ಸ್ಟು ಉದ್ದುದಕ್ಕೆ ಹೆಚ್ಚಿರೋಂತಹ ಒಂದು ಟೊಮೊಟೊನ ತಗೋತಾ ಇದ್ದೀನಿ. ಟೊಮೊಟೊ ಇವಾಗ ಫುಲ್ಲು ಸಾಫ್ಟ್ ಆಗಬೇಕು, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಖತ್ ಸಾಫ್ಟ್ ಆಗಬೇಕು ಟೊಮೊಟೊ, ಅದರಲ್ಲೇ ಬೆಂದು ಅವಾಗ ಚೆನ್ನಾಗಾಗುತ್ತೆ, ರುಬ್ಬಕ್ಕೂ ಸರಿ ಇರುತ್ತೆ ಮತ್ತು ರುಚಿನೂ ಚೆನ್ನಾಗಾಗುತ್ತೆ. ಟೊಮೊಟೊ ಬೆಂದು ಬೇಯಿಸ್ಬಿಟ್ಟು ಮಾಡಿದ್ರೆ ಆ ಥರ ಎಲ್ಲ ಫ್ರೈ ಮಾಡಿ. ನೆಕ್ಸ್ಟು ಲಾಸ್ಟ್ಗೆ ಇವಾಗ ಕಡಲೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಡಲೆ ಒಂದು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರುತ್ತೆ. ಹಾಗೆ ಕಾಯಿ ಇವಾಗ ಒಂದು ನಾಲ್ಕು ಸ್ಪೂನ್ ಹಾಕ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ತಾ ಇಲ್ಲ. ಇಷ್ಟನ್ನು ಗ್ಯಾಸ್ ಫ್ಲೇಮ್ ಫ್ಲೇಮ್ನ ಆಫ್ ಮಾಡ್ಕೊಬಿಟ್ಟು ಖಾರದ ಪುಡಿ ಮತ್ತು ಗರಂ ಮಸಾಲೆ ಏನಿದೆ ಅಷ್ಟು ಹಾಕ್ಕೊಳ್ಳಿ. ಯಾವುದೇ ರೀತಿ ಮಟನ್ ಮಸಾಲೆ ಏನು ಸಹ ಹಾಕ್ತಾ ಇಲ್ಲ. ಇಲ್ಲಿ ಹುರಿದ್ಬಿಟ್ಟು ಮಾಮೂಲಿ ಹಳ್ಳಿಗಳ ಕಡೆ ಎಲ್ಲ ಯಾವ ರೀತಿ ಮಾಡ್ತಾಯಿದ್ರು ನಮ್ಮ ಊರ ಕಡೆ ಎಲ್ಲ ಆ ಥರ ಮಾಡ್ತಾ ಇರೋದು ಇದು. ಹುರಿದ್ಬಿಟ್ಟು ಹಾಕೊಂಡ್ರೆ ತುಂಬ ರುಚಿ ಸಾಂಬಾರುಗಳು. ಈಗ ಒಂದು ಕುಕ್ಕರ್ಗೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಉದ್ದಕ್ಕೆ ಹೆಚ್ಚಿರುವಂತಹ ಈರುಳ್ಳಿನ ಒಂದು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇದಾದಮೇಲೆ ಅರಿಶಿನ ಉಪ್ಪು ಹಾಕಿ ತೊಳೆದಿರೋ ಮಟನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆಲೆ ಸ್ವಲ್ಪ ಹೊತ್ತು ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ಆಮೇಲೆ ನೀರು ಉಪ್ಪು ಎಷ್ಟು ಬೇಕು ನೋಡಿಕೊಂಡು ಹಾಕೋಬೋದು. ಇವಾಗ ನಿಮ್ಗೆ ಇನ್ನೊಂದು ಸ್ವಲ್ಪ ಅರಿಶಿನ ಬೇಕು ಬೇಕು ಅಂದ್ರೂ ಹಾಕೋಬೋದು. ನಾನು ಇಲ್ಲೇನು ಅರಿಶಿನ ಹಾಕ್ತಾಯಿಲ್ಲ, ತೊಳಿಬೇಕಾದ್ರೆ ಹಾಕಿದ್ನಲ್ಲ, ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಉಪ್ಪು ಎಲ್ಲ ನೋಡಿಕೊಂಡು ಬೇಕಾದ್ರೆ ಕಮ್ಮಿ ಆದರೂ ಆಮೇಲೆ ಹಾಕೋಬೋದು, ಏಕೆಂದರೆ ವಾಶ್ ಮಾಡ್ಬೇಕಾದ್ರು ಹಾಕಿರ್ತೀವಿ, ಅದಲ್ಲದೆ ವಾಶ್ ಮಾಡಿ ಹೋಗಿರುತ್ತೆ. ಬಟ್ ಆದ್ರೂ ನೋಡ್ಕೊಂಡು ಹಾಕ್ಕೊಳ್ಳಿ. ಮಸಾಲೆಯಲ್ಲೂ ಅಷ್ಟೇ ರುಬ್ಬಿರ್ತೀವಿ ಟೊಮೊಟೊ ಬೇಯೋಕ್ಕೋಸ್ಕರ, ನೋಡ್ಕೊಂಡು ನೋಡ್ಕೊಂಡು ಲಾಸ್ಟಿಗೆ ಹಾಕೊಳ್ಳಿ ಅಷ್ಟೇ. ಇವಾಗ ಲೈಟಾಗಿ ಸ್ವಲ್ಪ ಉಪ್ಪು ಹಾಕೊಂಡಿದ್ದೀನಿ ಅಷ್ಟೇ. ಈಗ ನೀರು ನಮಗೆ ನೋಡಿಕೊಂಡು ಎಷ್ಟು ಹಾಕೋ ಅಂದರೆ ಮಟನ್ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ನೋಡಿಕೊಂಡು ಮಟನ್ ಬೇಯೋ ಅಷ್ಟು. ಇವಾಗ ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ವಿಶಿಲು, ಮೂರು ವಿಶಿಲ್ ತಗೋತಾ ಇದ್ದೀನಿ ಅಷ್ಟೇ, ಯಾಕೆಂದರೆ ಎಳೆ ಮಟನು ಸೊ ಬೇಗ ಬೆಂದೋಗ್ಬಿಡುತ್ತೆ. ಅಷ್ಟರಲ್ಲಿ ಇವಾಗ ಮಸಾಲೆನೂ ರುಬ್ಕೊಬರೋಣ ಅಂತ ರುಬ್ಕೋತಾ ಇದ್ದೀನಿ. ಮಸಾಲೆನೂ ತಣ್ಣಗಾಗಿತ್ತು, ಸೊ ಅದಕ್ಕೆ ನೀರು ಹಾಕ್ಕೊಂಡು ಸ್ಮೂತಾಗಿ ಸಾಫ್ಟ್ ಆಗಬೇಕು ಮಸಾಲೆ, ಆ ಥರ ರುಬ್ಕೊಳ್ಳಿ. ಇಷ್ಟರಲ್ಲಿ ಅಷ್ಟರಲ್ಲಿ ವಿಶಿಲು ಸಹ ಹೋಗಿತ್ತು. ವಿಶಿಲ್ ತೆಗೆದು ಇವಾಗ ಮಸಾಲೆ ಏನು ರುಬ್ಬಿರ್ತೀವಲ್ಲ ನೋಡಿ ಯಾವ ಥರ ಗ್ರೀನ್ ಪೇಸ್ಟು ಫುಲ್ಲು ಸಾಫ್ಟ್ ಆಗಿದೆ, ಗ್ರೀನ್ ಕಲರು, ಅದೇ ಗ್ರೀನ್ ಮಸಾಲ, ಮಟನ್ ಗ್ರೀನ್ ಮಸಾಲ ಅಂತಾರಲ್ಲ ಆ ಥರ ಮಟನ್ ಗ್ರೀನ್ ಮಸಾಲ ಅಂತನೂ ಆಗ್ಬೋದು, ಇಲ್ಲ ಮಟನ್ ಸಾಂಬಾರು ಒಂದು ಸ್ವಲ್ಪ ನೀರು ಈ ಥರ ತೆಳ್ಳಗೆ ಏನಾದ್ರು ಜಾಸ್ತಿ ಹಾಕೊಂಡ್ರೆ ನೀವು ಅದು ಸಾಂಬಾರು ಆಗುತ್ತೆ. ಇಲ್ಲ ಸ್ವಲ್ಪ ಗಟ್ಟಿಗೆ ಬೇಕು ಅನ್ನೋದಾದರೆ ಅದು ಮಸಾಲ ಆಗುತ್ತೆ ಅಷ್ಟೇ, ಇಲ್ಲ ಗ್ರೇವಿ ಥರ ಆಗುತ್ತೆ. ನಿಮ್ಗೆ ಯಾವ ಥರ ಬೇಕು, ಮುದ್ದೆಗ ರೈಸ್ಗ ಯಾವ ಥರ ಬೇಕೋ ಅದಕ್ಕೆ ಮಾಡ್ಕೊಳ್ಳಿ. ನಾನಿಲ್ಲಿ ರೈಸ್ಗೋಸ್ಕರ ಮಾಡ್ತಾಯಿದ್ದೀನಿ. ನೋಡೋಣ, ಸಂಜೆ ಆದರೆ ಮುದ್ದೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮುದ್ದೆಗೂ ಸಾಂಬಾರಿಗೂ ಸ್ವಲ್ಪ ತೆಳ್ಳಗಿದ್ರು ನಡೆಯುತ್ತೆ, ಚಪಾತಿ ರೊಟ್ಟಿಗಳಿಗಾದರೆ ಸ್ವಲ್ಪ ಗಟ್ಟಿ ಇರಬೇಕು. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನ ಹೆಚ್ಚಾಗಿ ಹಾಕೊಳ್ತಾ ಇದ್ದೀನಿ. ನಿಮಗೆ ಯಾವ ಥರ ಬೇಕೋ ನೋಡಿಕೊಂಡು ಹಾಕೊಳ್ಳಿ. ಮುದ್ದೆ, ಚಪಾತಿ, ರೈಸು, ಈ ರೊಟ್ಟಿ, ಅಕ್ಕಿ ರೊಟ್ಟಿ ಯಾವುದಕ್ಕಾದ್ರೂ ಸರಿ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ನಾಲ್ಕು ವಿಶಿಲೆಲ್ಲ ಆದಮೇಲೆ ಇನ್ನು ಗಟ್ಟಿ ಆಗುತ್ತೆ ಸಾಂಬಾರು, ಆವಾಗ ಸಾಕಾಗುತ್ತೆ. ಇದು ಚಪಾತಿ, ರೈಸ್ಗೂ ಎಲ್ಲದಕ್ಕೂ ಸಹ ಆಗುತ್ತೆ. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕು ಅಂದರೆ ನೀರು ಹಾಕೋಬೋದು. ನಾನು ಇಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ವಿಶಿಲ್ನ ನಾಲ್ಕು ವಿಶಿಲ್ ತೊಗೊಂಡ್ರು ಸಾಕು, ಯಾಕಂದರೆ ಎಳೆ ಮಟನ್ ಅಲ್ವಾ. ಸೊ ಅಷ್ಟೇ. ಇವಾಗ ವಿಶಿಲ್ ತೆಗ್ದೆಲ್ಲ ಆದಮೇಲೆ ಯಾವ ಥರ ಆಗಿದೆ ನೋಡಿ, ಸಾಂಬಾರು ಎಷ್ಟು ಗಟ್ಟಿ ಥರ ಬಂದಿದೆ ಅಂದರೆ ಸಖತ್ ರುಚಿಯಾಗಿತ್ತು, ಘಮ ಘಮ ಅಂತ ಇತ್ತು, ನೋಡ್ತಾ ಇರ್ಬೋದು. ಸಖತ್ ಸಾಫ್ಟಾಗಿ ಬೆಂದಿತ್ತು, ತುಂಬ ರುಚಿಯಾಗಿತ್ತು ಸಾಂಬಾರು ಮಾತ್ರ. ರೈಸ್ ಜೊತೆಗೆ ನೀವು ಯಾವುದ್ರ ಜೊತೆಗೆ ಬೇಕಾದ್ರೂ ತಿನ್ಬೋದು. ನೋಡಿ ಸಾಂಬಾರು ಎಷ್ಟು ಗಟ್ಟಿಯಾಗಿದೆ ಅಂತ. ರೈಸು, ಮುದ್ದೆ, ಇಲ್ಲ ಅಕ್ಕಿ ರೊಟ್ಟಿ, ಚಪಾತಿ, ಜೋಳದ ರೊಟ್ಟಿ ಯಾವುದಕ್ಕೆ ಸಹ ಬೇಕಾದ್ರೂ ತುಂಬಾ ಚೆನ್ನಾಗಿರುತ್ತೆ. ಗ್ರೀನ್ ಮಸಾಲ ಗ್ರೀನ್ ಕಲರ್ ಆಗಿದೆ, ಅದು ಲೈಟು ಹಾಕಿರೋದಕ್ಕೆ ಕಾರಣ ಆ ಥರ ಆಗಿದೆ. ನೀವು ಮುಂಚೆ ನೋಡಿರ್ಬೋದು ಯಾವ ಥರ ಆಗಿದೆ ಅಂತ, ಫುಲ್ಲು ಗ್ರೀನಾಗೆ ಕಾಣ್ತಾ ಇದೆ. ಪುದೀನ ನಾವು ಹೆಚ್ಚಾಗಿ ಹಾಕೊಳ್ತೀವಲ್ಲ ಆವಾಗೆ ಟೇಸ್ಟ್ ಸಖತ್ತಾಗಿ ಬರೋದು. ಪುದೀನ ಮತ್ತು ಇವಾಗ ನಾನು ಕರ್ಬೇವಿನ ಸೊಪ್ಪು ಸಹ ಹಾಕಿದ್ದೀನಿ, ಹಾಗೆ ಕೊತ್ತಂಬರಿ. ಮೆಣಸಿನ್ಕಾಯಿ ಬೇಕು ಅಂದರೆ ನೀವು ಬರೀ ಮೆಣಸಿನ್ಕಾಯೆಲ್ಲ ಹಾಕೋಬೋದು. ನಾನಿಲ್ಲಿ ಮೆಣಸಿನ್ಕಾಯಿನ ಜಾಸ್ತಿ ಹಾಕಲಿಲ್ಲ, ಒಂದು ಮೂರೇ ಹಾಕಿರೋದು ಅಷ್ಟೇ. ಅದು ಬಿಟ್ಟರೆ ಖಾರದ ಪುಡಿ ಇಷ್ಟೇ ಹಾಕಿರೋದು. ನೋಡ್ತಾ ಇರ್ಬೋದು ಎಷ್ಟು ಸಖತ್ ಸಾಫ್ಟಾಗಿ ಬೆಂದಿದೆ.
ನಾನಾಗಲೇ ಊಟನೂ ಸಹ ಮಾಡ್ತಾ ಇದ್ದೆ. ಹುಷಾರಿಲ್ಲದೆ ಇರೋ ಕಾರಣ ಸ್ವಲ್ಪ ಬಾಯೆಲ್ಲ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ಗೆಲ್ಲ ನಾನು ರಿಪ್ಲೈ ಕೊಡ್ತಾನೆ ಇರ್ತೀನಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.